ಹೆದ್ದಾರಿಯಲ್ಲಿ ಓವರ್ಟೇಕ್ ಮಾಡುವ ಭರದಲ್ಲಿ ಇನೋವಾ ಕಾರು ಪಲ್ಟಿ ಹೊಡೆದಿದೆ. ಭೀಕರ ಅಪಘಾತದಲ್ಲಿ ನಾಲ್ವರು ಸಾವನ್ನಪ್ಪಿದ್ದು, ನಾಲ್ವರು ಗಾಯಗೊಂಡಿದ್ದಾರೆ. ದೇವಸ್ಥಾನಕ್ಕೆ ಹೊರಟಿದ್ದವರು ಮಸಣಕ್ಕೆ ಹೊರಟ ದುರಂತ ಘಟನೆ ದೊಡ್ಡಬಳ್ಳಾಪುರದಲ್ಲಿ ಸಂಭವಿಸಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಮಾಕಳಿ ಬಳಿ ಇಂದು ಬೆಳಗ್ಗೆ 10:30 ಸಮಯದಲ್ಲಿ ಘಟನೆ ನಡೆದಿದ್ದು, ಘಟನೆಯಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಮೃತರು ದೊಡ್ಡಬಳ್ಳಾಪುರ ನಗರದ ಕರೇನಹಳ್ಳಿ ನಿವಾಸಿಗಳು. ಕಾಳಪ್ಪ, ಪುರುಷೋತ್ತಮ, ನಾರಾಯಣಪ್ಪ, ಈಶ್ವರಪ್ಪ ಮೃತ ದುರ್ದೈವಿಗಳು. 4 ಮಂದಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಮೃತರು ಇಂದು ಬೆಳಗ್ಗೆ ಮಂಚೇನಹಳ್ಳಿಯ ಭೀಮೇಶ್ವರ ಬೆಟ್ಟದ ಮಹೇಶ್ವರಮ್ಮನ ದರ್ಶನಕ್ಕೆ ಹೊರಟಿದ್ರು. ದೊಡ್ಡಬಳ್ಳಾಪುರ ಗೌರಿಬಿದನೂರು ರಸ್ತೆಯ ಮಾಕಳಿ ಬಳಿ ಓವರ್ಟೇಕ್ ಮಾಡುವ ವೇಳೆ ಎದುರಿಗೆ ಕೆಎಸ್ಆರ್ಟಿಸಿ ಬಸ್ ಬಂದಿದೆ. ಈ ವೇಳೆ ಎಡಕ್ಕೆ ಕಾರನ್ನ ಚಲಿಸುವಾಗ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದಿದೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳದಲ್ಲಿ ಮೃತರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಒಟ್ಟು 8 ಅಂತ ಇದ್ದಾರೆ. ಅದು ಮಾಹಿತಿ ಪೂರ್ತಿ ಇಲ್ಲ ನಮಗೆ,
ಒಟ್ಟು 8 ಜನ ಬಂದಿದ್ದಾರೆ. ಮಾಹಿತಿ ನನಗೆ ಗೊತ್ತಿಲ್ಲ ಸರ್, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು.
ಮಾಹಿತಿ ಇಲ್ಲ ಪೂರ್ತಿ. ಎಷ್ಟು ಜನ ಇದ್ದಾರೆ
ಬಂದಾದ್ಮೇಲೆ ಒಟ್ಟು 8 ಜನ ಬಂದಿದ್ದಾರೆ. ಇದ್ರಲ್ಲಿ ಸ್ಪಾಟ್ ಆಗದಾಗ ಇಲ್ಲಿ ಮೊಬೈಲ್ ಕೊಟ್ಟಿದ್ರು, 4 2 ಮೊಬೈಲ್ ಬೇರೆ ಕೊಟ್ಟಿದ್ದೀನಿ, ಅವ್ರ 2 ಮೊಬೈಲ್ ಇದೆ. ಈಗ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ ಏನು ಅಂತ.
ಇವರೆಲ್ಲ?
ಭೀಮೇಶ್ವರ ಬೆಟ್ಟ ಅಣ್ಣ, ಇಲ್ಲಿ ಮಂಚೇನಹಳ್ಳಿ ಹತ್ರ ಭೀಮೇಶ್ವರ ಬೆಟ್ಟ ಪೂಜೆ ಮುಗಿಸ್ಕೊಂಡು ಅಂತ ಹೋಗಿದ್ದಾರೆ ಎಲ್ಲ.
ಗೌರಿಬಿದನೂರು ಪಕ್ಕ.
ಇನ್ನು ಹೋಗ್ತಾ ಇದ್ದಿದ್ವಿ.
ನಾವು ಹೋಗ್ತಾ ಇದ್ದೀವಿ.
ಇನ್ನು ಈಗ ಜಸ್ಟ್ ಹೋಗ್ತಾ ಇದ್ದಂತೆ ಬೆಳಗ್ಗೆ.
ಇಷ್ಟ ಆಗಿಲ್ಲ. ಮುಂದೆಲ್ಲ ಹೋಗಿ ಬಂದಿದ್ದಾರೆ ದೊಡ್ಡಬಳ್ಳಾಪುರದವರು. ಬಂದಾಗ ಅವ್ರು ನೋಡ್ಬಿಟ್ಟು ಇಮಿಡಿಯೇಟಾಗಿ ನಿಮ್ಮ ರಿಲೇಷನ್ ಯಾರೋ ಇದು ಅಥವಾ ಆಕ್ಸಿಡೆಂಟ್ ಆಗಿದೆ, ಸ್ಪಾಟ್ ಆಗಿದೆ, ದಯವಿಟ್ಟು ನೀವು ಅವ್ರ ಮನೆಗೆ ತಿಳಿಸ್ಬಿಡ್ರಿ ಅಂತ ನನಗೆ ಮಾಹಿತಿ ಬಂತು. ನಾನು ಅವ್ರ ಮನೆಗೆ ಫೋನ್ ಮಾಡಿ ಕೇಳಿದ್ದಕ್ಕೆ, ಇಲ್ಲ ಅವ್ರು ಬೆಳಗ್ಗೆ ಟ್ರಿಪ್ ಹೋದ್ರು ಅಂತ ಹೇಳಿದ್ರು. ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ರಿ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರಿಗೂ ಹೇಳ್ಬಿಟ್ಟು ನಾವು ಹಿಂಗೆ ಹಂಗೆ ಇಮಿಡಿಯೇಟಾಗಿ ಬಂದ್ವಿ. ಗೊತ್ತಿಲ್ಲ. ಕಾಲೆಲ್ಲ ಅಪ್ಸೆಟ್ ಆಗಿದೆ, ಪೂರ್ತಿ ಆಗಿದೆ,
ತಮಗೆಲ್ಲ ಗೊತ್ತಿದೆಯಲ್ಲ ಸರ್ ಏನಾಗಿದೆ.
ಎಲ್ಲ ಆಗಿದೆ. ಬಟ್ ಯಾರು ಉಳಿದೆ ಇಬ್ಬರು ಏನೋ ಅಲ್ಲಿ ಇಲ್ಲಿಂದ ಹೇಳ್ತಾ ಇರೋ ಪ್ರಕಾರ ಇಬ್ರಿಗೇನೋ ಜೀವ ಇದೆ, ಬಟ್ ಕಳಿಸಿದೀವಿ. ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ.